ಹೇಳವ ಹೇಳ, ಸದಾ ಸುಮಂಗ್ಲಿಯಾಗಿ ಬಾಳವ. ಹೇಳು ಹೇಳು, ಇನ್ನೊಂದು ಎರಡು ಮೂರು ಮಕ್ಳು ಹಡ್ದು ಕೊಡವ ನನಗೆ. ನನ್ನ ಬಂಗಾರದಂತ ಮೊಮ್ಮಗನ್ ನೋಡಿ ಅಂತ ಖುಷಿ ಆತ ಯವ್ವ. ಹೇಳು, ಏನು ತಾಯಿ ನಿನ್ನ ಹೆಸರು? ಎದ್ದೇಳ. ಅತ್ತಿಯರ, ನನ್ನ ಹೆಸರು ಸಾವಿತ್ರಿ ರೀ. ಆರಾಮದಿರ್ರಿ? ನಂಗೆ ಇವರು ಹೇಳಿದ್ರು ಬಿಡ್ರಿ ಅತ್ತಿಯರದರ ಅಂತಂದು. ಆದ್ರೆ ನಂಗೆ ನಿಮ್ಮ ಮುಂದೆ ಬಂದು ಬಂದಿಲ್ಲ ಧೈರ್ಯ ಇದ್ದಿದ್ದಿಲ್ರಿ. ಮತ್ತು ಅಕ್ಕನೂ ಇದ್ಲಲ್ರಿ. ಆಕೆ ಅಕ್ಕಾಕಿ, ಆಕೆಗೆ ಒಂದು ಕೂಸು ಹಡ್ದು ಕೊಡೋ ಯೋಗ್ಯತೆ ಇಲ್ಲ. ಆಕೆ ಅಕ್ಕ ನೀನು ಮೊದಲೇ ಹಿಂಟಾಳ, ಇಷ್ಟು ದೊಡ್ಡ ಮಗ ಅದನ್ನ. ಆಕಿದು ಆಗೈತೆ ನಿನ್ನಷ್ಟ, ಆದ್ರೂ ನೀನು ಅಕ್ಕ, ನೀನೇ ಮೊದ್ಲ ಹೆಂಡತಿ. ಆತವ, ಚಲೋ ಆತ. ಹೆಂಗೆ ಏನಾಗಿತ್ತವ ನನ್ನ ಮಗ? ಯಾಕೆ ಮರ್ತಾನ? ಏನಾತು? ಬಾ ಕುಂದ್ರಂಬರಿ, ಮಾತಾಡೋಣ. ಏನ್ ಬೇ ಯವ್ವ, ಅತ್ತಿ ನನ್ನ ದಿನ ಮರ್ತಲಲ್ವೇ? ನೀನು ಸುಮ್ಮನೆ ಅಡ್ಡಿ ಕುಂದ್ರಲ್ಲಿ, ನಾನೆಲ್ಲ ಮಾತಾಡ್ತೀನಿ, ಈಕೆ ಬಾಯಲ್ಲಿ ಎಲ್ಲಾನು ಬಿಡಿಸ್ತೀನಿ. ಅಪ್ಪ, ಇದು ಈಗ ನಮ್ಮ ಮನೆಯನು?
ಹ್ಞೂ, ನನಗೂ ನೆನಪಿಲ್ಲ ತಡಿಯಪ್ಪ. ಇದ ನಮ್ಮನೆ. ಬಾ ಅಲ್ಲಿ ಕುಂದ್ರಂಬ.
ಯವ್ವ ಪವಿತ್ರ, ನಡಿ, ಎಲ್ಲಾರ್ಗು ಚಾ ಮಾಡಿ ನಡಿಯವ್ವ. ಎತ್ತಿ, ನಂಗೆ ಆಗಲ್ ಬೇ. ಇಷ್ಟ ದಿನ ಹಾಕಿದ್ಲು, ಅಕ್ಕಿ ಚಾಕ್ರಿ ಮಾಡ್ದೆ. ಇಷ್ಟ ದಿನ, ಈಗ ಈಗ ಬಂದಾಳ, ಈಕಿ ಚಾಕ್ರಿ ಮಾಡ್ಲನ? ನನಗೇನು ಅವಶ್ಯಕತೆ ಇಲ್ಲ, ಮಾಡಿಸ್ಕೆ ನಿನ್ ಸೊಸಿ ಜೊತೆಗೆ, ನನ್ನ ಕೈಲಾಗಲ್ಲ. ಆತ್ ಬಿಡವ, ಆತ್, ಬೇಸರ ಮಾಡ್ಕೋಬೇಡ. ಹೋರೋರಿ, ನಿಮ್ಗೇನ್ರಿ ಕೆಲಸ ಇದ್ರೆ ನೀವು ಮಾಡ್ಕೋರಿ. ಚಾ ಮಾಡಿಡ್ತೀನಿ, ಕರಿತೀನಿ ಅಂತ. ಅದಕ್ಕೆಮ್ಮ ನೀ ಹೋಗಿ ಒಂದೀಟು ಅಡ್ಡಾಗ ಹೋಗವ. ಮೊದ್ಲ ನೀನು ಮೈಯಾಗ ಸುಖ ಇಲ್ಲಾರ್ದಕ್ಕಿ, ಹೋಗೋಗು. ಯಪ್ಪ, ನಿನ್ನ ಹೆಸರೇನ ಅಂದೆಲ್ಲ ಬಂಗಾರ? ಅಮ್ಮ, ನನ್ನ ಹೆಸರು ಕಾರ್ತಿಕ. ಚಂದ ಐತ್ ಬಿಡ. ಹಿಂದೆಂತದ ಹೊಸ ಹೆಸರಿಟ್ಟಿಯವ? ನಮಗ ಅನ್ನಕ ಬರೋದಿಲ್ಲ ಕಾರ್ತಿಕ. ಕಾರ್ತಿಕ್ ಮಾಸ್ತ ಬರ್ತತಲ್ಲ ಕಾರ್ತಿಕ, ಅದನ್ನ. ಹಾ, ಚಲೋ ಐತಿ, ಚಲೋ ಐತಿ, ಹೆಸರು ಚಲೋ ಐತಿ ಕಾರ್ತಿಕ. ಯಪ್ಪ ಬಂಗಾರ, ಎಷ್ಟನೇ ಕ್ಲಾಸ್ ಓದ್ತೀಯ ಯಪ್ಪ? ಅಮ್ಮ, ನಾನೀಗ ಮೂರನೇ ಕ್ಲಾಸು. ಹೆಸರು ಅಲ್ಲೇ ಹಚ್ಚಿವಲ್ರಿ, ಹೊಕ್ಕನ್ರಿ ಅಲ್ಲೇ ಸಾಲಿಗೆ. ನಾ ಮಾಡ್ತೀನಿ ಬಿಡ್ರಿ ಅತ್ತೀರ ಚಾ, ಅದ್ರಾಗ ಏನೈತಿ? ಪಾಪ ಪವಿತ್ರ ಹೇಳ್ದಂಗೆ ನಾ ಮಾಡ್ತೀನಿ. ಅಂದಂಗ ಅತ್ತೀರ, ಹೊಲ ಹೊಲ ಎಷ್ಟೈತ್ರಿ? ತೆಗದ್ ನೋಡವ ತನ್ನ ವರ್ಷೇನ ಮೆಲ್ಲಕ. ತಡಿಯವ ತಂಗಿ, ಏ ತಂಗಿ. ಹಾ ರೀ ಅಮ್ಮರ. ಅಮ್ಮ ಆಗುದಿಲ್ಲವಾ, ಚಿಗವಕ್ಕಿನಿ ಚಿಗವಾನ್. ಅಯ್ಯೋ ಮುದಿಗುವೆ, ನೀನ್ ಚಿಗವನ ನನಗ? ನಿನ್ ತಾಮ್ರ ತಲೆಗೆ ತೆಂಗಿನಕಾಯಿ ಹೊಡಿಲಿಲ್ಲ ಅಂದ್ರ ನನ್ನ ಹೆಸರು ಸಾವಿತ್ರಿನ ಅಲ್ಲ. ನನಗ ಮುಳ್ಳಾಗ್ ಬರ್ತೀಯ ನೀನು? ಯಾಕವ ಸುಮ್ಮನೆ ನಿಂತಲ್ಲ? ಚಿಗವಾರ ಕುಂದಿರ್ರಿ, ನಾನ ಮಾಡ್ತೀನಿ ಎಂದೆ. ಬೇಡವಾ ಬೇಡ, ಇವತ್ತು ಬಂದಿದ್ದಿ, ಮನ್ಯಾಗ ಎಲ್ಲಿ ಏನದ ಅಂತಾನ ನಿನಗೆ ಗೊತ್ತಿಲ್ಲ ಏನಿಲ್ಲ. ಹಂಗ ಇದು ಮಾಡ್ಬೇಡ, ಗಡಬಡ. ಕುಂದ್ರು, ಕರ್ಕೊಂಡ್ ಕುಂದ್ರು. ಅಂದಂಗ ಏನಾಗಿತ್ತು? ಮ್ಯಾಗ ಕುಂದ್ರಲ್ಲ, ತಣ್ಣಗದವನ್ನೆಲ್ಲ ಯಪ್ಪ.
ಅವ್ವ, ಇಲ್ಲವ್ವ, ಇಲ್ಲೇ ಬೇಷ್ ಅನಿಸ್ತು ನನಗೆ, ಗಾಳಿ ಬರುತ್ತಿಲ್ಲ ಅಂತ ಕುಂತ್ನ.
ಆ ಕಡೆ ಕುಂದ್ರಬೋದಲ್ಲ ನಿನ್ ಮಗನ ಹತ್ರ, ಇಲ್ಲೇ ಮಾವನ ಹತ್ರನ ಕುಂದ್ರಬೇಕ ನೀನು?
ನಾನು ಏಟಾಗ್ಲಿ ಮೊದ್ಲು ಹೆಂಡತಿ, ನನಗ ಎಲ್ಲ ಜಾಸ್ತಿ ಸ್ಥಾನಮಾನ ಗೊತ್ತಾತಾ? ಜಾಸ್ತಿ ಉರ್ದಾಡ್ಬೇಡ. ಆ ತುರ್ಮಣಿ ಹಲ್ನ ಮತ್ತೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಸುಮ್ ಕುಂತಿದ್ದಿ ಕುಂದ್ರು. ಅಲ್ಲವ, ನೀನು ಮುತ್ತೈದ್ ಹೆಂಗ್ಸಾಗಿ ಕರಿ ಸೀರೆ ಉಟ್ಕೋಬಾರ್ದವ, ನಮ್ಮ ಕಡೆ ಪದ್ಧತಿ ಇಲ್ಲ. ಅದ್ಯಾಕೆ ಕರಿ ಸೀರೆ ಉಟ್ಕೊಂತೀರಿ? ನಿಂಗೆ ಬೇರೆ ಇಲ್ಲನ ಬಣ್ಣದು? ಹಾಂ, ಅದು ಹಾಂ ಉಟ್ಕೋತೀನಿ ರೀ, ಬಣ್ಣದ ಸೀರೆ ಉಟ್ಕೋತೀನಿ. ಅಂದ್ರ ಹಂಗ ಅವಸರದಾಗ ಸಿಕ್ಕಿದ್ದು ಉಟ್ಕೊಂಡ್ನಲ್ರಿ, ಅದು ಕರಿ ಅಂತ ಗೊತ್ತಾಗಿಲ್ಲ, ಉಟ್ಕೊಂತೀನಿ ರೀ. ಎತ್ತಿ ಅದು ಬಿಡ್ಬೆ, ಮಾವ್ಗೆ ಏನಾಗಿತ್ತು ನಾನು ಮೊದ್ಲು ಕೇಳು, ಹೆಂಗ್ ಸಿಕ್ಕ ಮಾವ ಅನ್ನೋದು ಕೇಳು ಮೊದ್ಲು. ಹ್ಞೂನವ, ಹೇಳವ ಹೇಳ ನನ್ನ ಸಸಿಯ, ಹೆಂಗ್ ಏನಾತವ? ಇಲ್ಲಿಂದ ಸಿಟ್ಟು ಮಾಡ್ಕೊಂಡು ನನ್ನ ಮಗ ಹೋದ, ಅವನ ಹೆಂಡತಿ ಜೊತೆ ಜಗಳ ಮಾಡಿ ಅಲ್ಲೇ ಬಂದಿದ್ದಾನ, ಎಲ್ಲಿ ಬಂದ, ಹೆಂಗ್ ಸಿಕ್ಕ, ಏನಾತ್ ಹೇಳು. ಹ್ಞೂ ರೀ ಅತ್ತೀರ, ಅವತ್ತು ಹೇಳವ ಏನಾತವತ್ತು? ಹಾಂ, ಅವತ್ತೇನಾತಂದ್ರಿ ಅತ್ತಿಯಾರ, ಯಾರ ಕಳ್ಳರು ಬಂದಿದ್ರ ಅನ್ಸತ್ರಿ ಅವತ್ತು. ಇವ್ರು ಅವ್ರ ಜೊತೆ ಗುದ್ದಾಡಿದ್ರು ಕಾಣತ್ತ, ಅವರು ತಲೆಗೆ ಹೊಡೆದ್ ಬಿಟ್ಟಾರ್ರಿ, ರಕ್ತ ಗಿಕ್ತ ಏನು ಬಂದಿದ್ದಿಲ್ರಿ ತಲೆಗೆ. ಆಮೇಲೆ ಮತ್ತ ನಾನು ಅಲ್ಲವಾ, ಯಾವತ್ತು ಬಂದ, ಏನ್ ಹೇಳಕತ್ತಿ? ಒಮ್ಮಕ್ಳೆ ನೀನು ಹೊಡೆದಿದ್ದು ಹೇಳಕತ್ತಿ. ಎಲ್ಲಿ ಈಗ ಅಲ್ಲಿ ಸೋಂಪುರಕ್ಕೆ ಬಂದಿದ್ದನ, ಸಾಲಿಗೆ ಹಾತಾನಲ್ಲ ಅಲ್ಲಿ? ಹಾಂ ಹ್ಞೂ ಹ್ಞೂ ರೀ ಅತ್ತೀರ, ಅವತ್ತು ಸೋಂಪುರಕ್ಕೆ ಬಂದ್ರಿ, ರಾತ್ರಿ ರಾತ್ರಿ ಬಂದಾರ್ರಿ. ನಾವು ಮಲಗಿದ್ದೀವ್ರಿ ಒಳಗ, ನಮಗ ಗೊತ್ತಾಗಿಲ್ಲ. ಇವ್ರು ಹೊರಗ ಕಟ್ಟಿ ಮ್ಯಾಗ ಮಲಗಿದ್ರು, ಮನೆ ಕಟ್ಟಿ ಮ್ಯಾಗ. ನಾವು ಮಳ್ಯಾಗ ನಮ್ಗೇನು ಬಾಗಿಲು ಬಡ್ದಾರಂತ್ರಿ, ಕೇಳೇ ಇಲ್ರಿ. ಮೊದ್ಲ ಗೊತ್ತಲ್ರಿ, ಅಲ್ಲಿ ನಾವಿದ್ದ ಮನಿ ಅದು ಮೊದ್ಲು ತಗಡಿತ್ರಿ ಸೋಂಪುರದಾಗ, ಸಾಲಿ ಐತಲ್ರಿ ಅಲ್ಲಿ. ಅದಕ್ಕೆ ನಮ್ಗೆ ಸೌಂಡಿಗೆ ಸಪ್ಳಕ್ಕ ಕೇಳೇ ಇಲ್ರಿ, ತಗಡಿನ ಸಪ್ಳಕ್ಕ. ಆಮೇಲೆ ಮತ್ತೆ ಮುಂಜಾನೆ ಎದ್ದು ಬಂದು ರಂಗೋಲಿ ಹಾಕಕ್ಕೆ ಬಂದ್ನಲ್ರಿ, ಅವಾಗ ನೋಡಿದ್ನಲ್ಲ, ಬಿದ್ದುಬಿಟ್ಟಿದ್ರು ಅನಾಮತ. ನಾನು ಏನಾಗಿತ್ರಿ ಏನಾಗಿತ್ರಿ ಅಂದ್ರೆ ಇವರು ಏನೋ ಅನ್ನವಲ್ರು, ಹಾ ಅನ್ವಲ್ರು ಹ್ಞೂ ಅನ್ವಲ್ರು.
ಹಾ, ನಂಗೆ ಅದು ನೆನಪೈತೆವ್ವ. ಅವತ್ತು ಮಳಿ ಬಂದಿತ್ತು, ತೋರ್ಸ್ಕೊಂಡಿದ್ದಂಗಿತ್ತು. ನಾನು ಭಾಳ ತಲೆ ಹಾಕತ್ತಿತ್ತು ನಂಗೆ. ನಾನು ಅಂದೆ ಆಮೇಲೆ, ನಂಗೆ ತಲೆಗೆ ಯಾರ ಹೊಡೆದಂಗ ಆಗ್ಯಾರ ಅಂತ ಹೇಳಿ. ಅದಾದ್ಮ್ಯಾಗ ಈಕಿ ಕರ್ಕೊಂಡು ದವಾಖಾನಿಗೆ ಹೋದ್ಲು. ಅದ್ರಕಿ ಮುಂಚೆಕ್ಕೆ ಏನಾಗೈತಿ ನಂಗೆ ಗೊತ್ತಿಲ್ಲ.
ಹಾಂ ಅತ್ತೀರ, ಅಂದ್ರೆ ಇವ್ರ ಕೊಳ್ಳಾಗೊಂದು ದಪ್ಪಂದು ಚೈನ್ ಇತ್ತು ನೋಡ್ರಿ, ಸರ ಬಂಗಾರದ್ದು, ಅದು ಇದ್ದಿದ್ದಿಲ್ಲ. ಇವ್ರು ಕೇಳಿದ್ ನಾನು ಅವಾಗ ಒಂದ್ ಸ್ವಲ್ಪ ಇವರು ನಿದ್ದಿಗಣಗ ಯಾರ ಕದ್ಕೊಂಡಾರ ಅಂದ್ರು. ಆಮೇಲೆ ಉಂಗ್ರಿತ್ತಲ್ರಿ ಕೈಯಂದು, ಅದನ್ನು ಅಂದ್ರಿ. ದರಿದ್ರದ್ದು ಪಾಪಿಗಳು ನನ್ನ ಮಗನ ಜೀವಂತರ ಬಿಟ್ಟಾರಲ್ಲ, ಅವ್ರ ಮನೆ ಹಾಳಾಗೋಗ್ಲಿ, ಅವ್ರ ಮನೆ ಸರ್ವನಾಶ ಆಗೋಗ್ಲಿ, ಅವ್ರ ಹೆಂಡತಿ ಮುಂಡ್ಯಾರಾಗ್ಲಿ. ಅತ್ತಿಯರ, ಅದು ಆಮೇಲೆ ಏನಾತಂದ್ರಿ, ಇವ್ರಿಗೆ ನೆನಪ ಇದ್ದಿದ್ದಿಲ್ಲ. ನೀ ಯಾರು ಅಂತ ಕೇಳಿದ್ರಿ ನಂಗ. ನಾ ಹೇಳ್ದೆ ನಾ ನಿಮ್ಮ ಹೆಂಡ್ತೀರಿ ಅಂತ. ಇವರು ಹೌದಾ, ನನಗೇನು ಯಾಕೆ ನೆನಪಿಲ್ಲ ಅಂತಂದ್ರೆ ಮತ್ತೆ ನಂಗೆ ಗಾಬರಿ ಆಗಿದ್ದೆ. ಮತ್ತೆ ದವಾಖಾನೆ ಕರ್ಕೊಂಡು ಹೋದೆ, ತಲೆ ಇಲ್ಲುಯ್ತೈತಿ ಇಲ್ಲುಯ್ತೈತಿ ಅನ್ನಕತ್ರಲ್ಲ ಹಿಂದ. ಆಮೇಲೆ ಮತ್ತೆ ದವಾಖಾನೆ ಕರ್ಕೊಂಡು ಹೋದಾಗ ಡಾಕ್ಟರ್ ಅಂದರಿ, ಹಿಂದೆ ತಲೆಗೆ ಬರಾಶ್ ಹೊಡೆದಾರ, ಅಲ್ಲಿ ಏನ ಮೆದುಳಿಂದ ಅಬ್ಲಂಗ್ ಸೆರಮ ಅಬ್ಲಂಗೆಟ್ಟ ಏನೋ ಒಂದು ಗೆಟ್ಟ ಇರುತ್ತಂತ್ರಿ ಅಲ್ಲಿ, ಏನೋ ಒಂದು ಗಡ್ಡಿ. ಆ ಗಡ್ಡಿಗೆ ಹೊಡೆತು ಬಿದ್ದುಬಿಟ್ಟತವ. ಆ ಗಡ್ಡಿ ಹೊಡೆತು ಬಿದ್ದಿರೋದಕ್ಕೆ ಅವಂಗ ಮರ್ತಾನ ಎಲ್ಲಾನು ಅಂತ ಅಂದ್ರಿ. ಆಮೇಲೆ ಎಷ್ಟು ನಾ ನಿಮ್ಮ ಹೆಂಡ್ತಿ, ಇವ ನಿಮ್ಮ ಮಗ, ಇವ ಹೆಂಡ್ತಿ ನಿಮ್ಮ ಮಗ ಅಂದ್ರು ಅವ್ರಿಗೆ ನೆನಪಾಗ್ಲಿಲ್ಲ. ಆಮೇಲೆ ಮತ್ತೆ ನಾ ಹೇಳ್ದೆ, ನಿಮ್ಗೆ ಯಾರೂ ಇಲ್ಲ ಹಂಗೆ ಹಿಂಗಂತ. ಯಾಕಂದ್ರಿ ಅಲ್ವಾ, ನಿನ್ ಮುಂದೆ ಯಾವತ್ತೂ ಹೇಳಿದ್ದಿಲ್ಲ ನನ್ನ ಮಗ? ಒಬ್ಬಾಕಿ ತಾಯಿ ಅದಾಳ, ಹೆಂಡ್ತಿದಾಳ, ಇಬ್ಬರು ತಂಗಿಯರದಾರ, ಏನೂ ಹೇಳಿದ್ದಿಲ್ಲನ? ಹೇಳಿದ್ರಿ, ತಾಯಿ ಹೆಂಡ್ತಿ ಒಬ್ಬಾಕೆ ಅದಾಳ ಅಂತ ಹೇಳಿದ್ದಲ್ರಿ. ನನಗೆ ಈಕಿ ಮದುವೆ ಆಗಿರೋದು ಗೊತ್ತಿದ್ದಿಲ್ರಿ, ಸಣ್ಣ ಹುಡುಗಿನ. ಅದು ಯಾವಾಗ ಆಗೈತನ ನಂಗೆ ಗೊತ್ತಿಲ್ಲ. ತಾಯಿ ಇರೋ ವಿಷಯ ಹೇಳಿದ್ರಿ ನಂಗೆ. ಮತ್ತು ಅವರು 4 ದಿನ ಇಲ್ಲಿದ್ರೆ ನನ್ನ ಹತ್ರ 2 ದಿನ ಇರ್ತಿದ್ರಲ್ರಿ ಅಲ್ಲಿ. ಹಾಗಾಗಿ ನಾನು ಸ್ವಾರ್ಥಿಯಾಗಿ ನಿಮ್ಗೆ ಯಾರೂ ಇಲ್ಲ, ನನಗೂ ಯಾರೂ ಇಲ್ಲ, ನಾವು ಓಡಿ ಬಂದು ಮದುವೆ ಆಗೀವಿ, ಹಾಗಾಗಿ ನಿಮ್ಮ ಮನೆಗೂ ಇಷ್ಟ ಇಲ್ಲ, ನಮ್ಮ ಮನೆಗೂ ಇಷ್ಟ ಇಲ್ಲ ಅಂತೇಳಿ ಸುಳ್ಳು ಹೇಳಿ ಮತ್ತು ನಾನು ಇವ್ರನ್ನ ಉಳಿಸ್ಕೊಂಡೆ. ಮತ್ತು ಚಿಗವಾರ್ ಬಂದ್ರಲ್ರಿ, ಮತ್ತೆಲ್ಲ ಗೊತ್ತಾತು, ಇಲ್ಲಿವರೆಗೂ ಬರಂಗಾತು. ಇವ್ರಿಗಿನ್ನೂ ಆರಾಮಾಗಿಲ್ರಿ ಪೂರಾ. ಅವು ಎಂಥವ ಗುಳ್ಗಿ ಕೊಟ್ಟಾನ್ರಿ ಬಿಳೆವು, ಅವ್ನು ದಿನಾ ನುಂಗ್ತಾರ್ರಿ ಇವರು. ಆತು, ಅದು ಏನಾಗೈತಿ ಅನ್ನೋದು ಇವ್ರ ಊರು ದವಾಖಾನಿಗೆ ಹೋಗಿ ಆ ಡಾಕ್ಟ್ರಪ್ಪನ ಮಾತಾಡ್ಸಿದ್ರೆ ಗೊತ್ತಾಗತ್ತೆ. ಈಕೆ ಏನೋ ಸುಳ್ಳು ಹೇಳಕತ್ತಾಳ, ಇಷ್ಟು ತೊದಲ್ತಾಳ ಅಂದ್ರೆ ಏನೋ ಐತಿದ್ರಾಗ. ನಾನೇನು ಬಿಡೋದಿಲ್ಲ, ನಾನೇನು ಬಿಡೋದಿಲ್ಲ ಲೇ. ನಂಗೆ ಗೊತ್ತಾಗತ್ತೆ, ನನಗೆ ಗೊತ್ತಾಗತ್ತೆ. ನನಗೆ ನೀನು ಅವ್ನ ಹೆಂಡತಿ ಹೌದಾ ಅಲ್ಲ ನನ್ನ ಪತ್ತೆ ಹಚ್ಚಲಿಲ್ಲ. ನೌಕರಿ ನೋಡಿ, ಅವನ ಹತ್ರ ಇರೋ ಬಂಗಾರ ರೊಕ್ಕ ನೋಡಿ ನಾಟಕ ವಿಷಯನೇ ಇದನ್ನ. ಪತ್ತೆ ಹಚ್ತೀನಿ ಲೇ, ಪತ್ತೆ ಹಚ್ತೀನಿ. ಯವ್ವ, ಅವತ್ತ ಹಡ್ಬಿಟ್ಟಿ ಜಗಳ ಮಾಡಲಿಲ್ಲ ಅಂದಿದ್ರ ನನ್ನ ಮಗನ ಹತ್ರ ಇದು ಪಾಪ ಹೊಕ್ಕಿದ್ದಿಲ್ಲ ಯವ್ವ ಆಟತ್ನಾಗ ಎದ್ದು. ಇವಾಗ ಹೋಗ್ಲಿಲ್ಲ ಅಂದಿದ್ರ ಅವ ಹಿಂಗೆಲ್ಲ ಹಾಕಿದ್ದೇ ಇಲ್ಲ. ಏನು ಮಾಡೋದು, ಒಂಥರ ಚಲೋನ ಆತ ನನ್ನ ಸಸಿ. ನನ್ನ ಮೊಮ್ಮಗನ್ ನೋಡಂಗಾತಲ್ಲ ಯವ್ವ. ನಾನಂತ್ರಿ ಈ ಜನ್ಮದಾಗ ನನ್ನ ಮಕ್ಕಳನ್ನ, ನನ್ನ ಮೊಮ್ಮಕ್ಕಳನ್ನ ನೋಡ್ತೀನಿಲ್ಲ ನಂಗಾಗಿತ್ತ ಯವ್ವ. ಆ ಗೊಡ್ಡಿ ಎಮ್ಮಿನ ಮದುವೆ ಆಗಿ ಇವ ಇಲ್ಲಡಿಲ್ಲ ನನಗಂಕ್ರು ಯಾಕರ ಬದುಕಿದೆ ನಂಗಾಗಿತ್ತವ. ಸಾವಿತ್ರಿ, ನೀನು ಕರೆ ಹೇಳಿದ್ರು ನಂಬ್ತಿ ತಾಯಿ, ಸುಳ್ಳು ಹೇಳಿದ್ರು ನಂಬ್ತಿ ಯವ್ವ. ಎದೆ ಉದ್ದ ಮೊಮ್ಮಗನ್ ತಂದು ನಿಂದ್ರಿಸಿದೇವ ಯವ್ವ. ನೀ ಚಂದಾಗಿರವ, ಹಡ ಹೊಟ್ಟಿ ತಣ್ಣಗಿರ್ಲವ ನಿಂದು, ತಣ್ಣಗಿರ್ಲಿ. ಹ್ಞೂ ಯಪ್ಪ ಮಗನ, ಈಗ ಹೆಂಗೈತಪ್ಪ? ಭಾಳ ಐತೈತ ಯಪ್ಪ?
ಹಾಂ ಅವ್ವ, ಒಂದು ಸ್ವಲ್ಪ ಸ್ವಲ್ಪ ನೋವು ಐತಿ. ಅವು ಯಾವ ನೋವಿನ ಗುಳಿಗೆ ಕೊಡ್ತಾಳ ನೆನಪ, ಅದು ನೆನಪಿನ ಗುಳಿಗೆ, ನೆನಪಿನ ಗುಳಿಗೆ. ಒಂದು ನಿಮಿಷ ತಡಿಯವ್ವ. ಸಾವು, ಅದು ನೆನಪಿನ ಗುಳಿಗೆ ಅಂತಂದು ಇನ್ನೊಂದು ಕೊಡ್ತಿದ್ರಲ್ಲ ಕೆಂಪು ಕಲರ್, ಆ ಗುಳಿಗೆ ಕೊಡ್ದ ಇಲ್ಲ ನೀನು, ಬರೀ ನೋವಿನ ಕೊಡಕತ್ತಿ ನೀನು. ಅದು ನೋವಿನ ಗುಳಿಗೆ ಅದು.
ಅದೇನ ತಂದ್ರಿ, ಅದು ಅದು ಖಾಲಿ ಆಗ್ಯಾವ್ರಿ, ಖಾಲಿ ಆಗ್ಯಾವ. ಅದಕ್ಕೆ ನಾನು ತರದ್ ಮರ್ತೆ. ಈಗ ಈಗ ಹೋಗ್ತಿಲ್ಲ, ಈಗ ಹೋದ್ಮ್ಯಾಗ ತಗೊಂಡು ಕೊಡ್ತೀನಂತ. ನಿಮಗ ಈಗ ನಡೆದಿದ್ದೆಲ್ಲ ನೆನಪಿರುತ್ತಲ್ಲ, ಪರವಾಗಿಲ್ಲ, ನೆನಪಿಟ್ರಿ ನೋಡ್ರಿ.
ಹಾ, ನಂಗೆ ಹಳೇದು ಸ್ವಲ್ಪ ಸ್ವಲ್ಪ ನೆನಪು ಬರುತ್ತಾ, ಮಕ್ಕೊಂಡಿರ್ತೀನಲ್ಲ ನಂಗೆ ಅವ್ರ ಅವತ್ತು ಬಂದಿದ್ರಲ್ಲ, ಅವರ ಜಾಸ್ತಿ ಬರ್ತಾರ, ಅವು ಬರ್ತಾಳ. ನಂಗೆ ಈಗೆಲ್ಲ ಮಕ ನೆನಪಾಕತ್ತವ ಅನ್ಸುತ್ತ. ಈ ಮನೆಗೆ ಬಂದೆಲ್ಲ ಒಂದ್ ಸ್ವಲ್ಪ ಎಲ್ಲ ಒಂಥರ ಮಂಪ್ರ ಮಂಪ್ರ ಥರ ನೆನಪು ಬರ್ತಾವ.
ಅದಿರ್ಲವಾ ಸಾವಿತ್ರಿ.
ಹೇಳ್ರಿ ಚಿಗವರ. ನೀನ್ಯಾಕೆ ಅಷ್ಟು ಗುಳಿಗೆ ಕೊಟ್ಟಿಲ್ಲ ನಂದಾಗ ಅಷ್ಟಕ್ಕೊಂದು ನೀನ್ಯಾಕೆ ತೊದ್ಲಕತ್ತಿದಿ? ಯಾಕೆ ಅಷ್ಟಕ್ಕೊಂದು ತಡಬಿಸಕತ್ತತ್ ನಾಲ್ಗಿ? ಏನ್ ವಿಷಯ? ಐ ಚಿಗವರ, ಮತ್ತ ರೊಕ್ಕ ಕೊಟ್ಟು ಕೊಟ್ಟಿಲ್ಲನು ಅಂತಂದು ನನ್ನ ಗಂಡ ಬ್ಯಾಸರ ಮಾಡ್ಕೋತಾನಂತಂದು ಹಂಗ ಸಡನ್ ಕೇಳಿದ್ರಲ್ರಿ ಒಮ್ಮೆ ದಮ್ಮಕ್ಳಿ ಎಕ್ದುಮ್ ನನಗೆ ಹಂಗ ಅನಿಸ್ತು. ಅದ್ರಾಗೂ ನೀವು ತಪ್ಪು ಕಂಡಿಡಿಬೇಡ್ರ. ಇಲ್ಲವ, ನಾನು ಯಾಕೆ ನಿನ್ ತಪ್ಪು ಕಂಡಿಡಕ್ ಹೋಗ್ಲಿ? ನನಗೇನ್ ಅನಿಸ್ತಂದ್ರ, ನೀ ಬೇಕಂತನ ನಿನ್ ಗಂಡಗ ಹಳೆ ನೆನಪು ಬರಬಾರ್ದಂತಂದು ಬರೀ ನೋವಿನ ಗುಳಿಗೆ ಕೊಟ್ಟು ಅದ ನೆನಪು ಬರ್ದ ಇರೋ ಗುಳಿಗೆ ಏನ್ರ ನಿಲ್ಸಿಯನ ಅಂತ ಅನಿಸ್ತು ನನಗ. ಯಾಕಂದ್ರೆ ನೀ ಅಂತ ಪರಿ ತೊದ್ಲದ್ ನೋಡಿ ನನಗೆ ಹಂಗ ಅನಿಸ್ತವ. ಮತ್ತಿರೋ ವಿಷಯ ಹೇಳ್ತೀನಿ, ನನಗಂಕರು ಸುತ್ತಿ ಬಳಸಿ ಮಾತಾಡಕ್ ಬರುದಿಲ್ಲವ ಸಾವಿತ್ರಿ. ಹಾ, ಮತ್ ಹಂಗೇನ್ರ ಐತನ ನಿಂದ? ಆ ಏ ಅದ ಹೆಂಗ? ಅತಿಗಮ್ಮ, ನೀವೇನ್ರಿ ಹೆಂಗ್ರ ಮಾತಾಡ್ತೀರಲ್ಲ? ಪಾಪ ಆಕಿಗೆ ಏನ್ ಸಿಗತ್ರಿ ಹಂಗ್ ಮಾಡಿದ್ರ? ಆಕಿದ ಗಂಡಗ ಹಳೆ ನೆನಪೆಲ್ಲ ಬಂದ್ರ ಆಕಿ ಒಳ್ಳೇದಲ್ಲನ್ರಿ? ಹೆಂಗ ನನ್ನ ಮಗ ನನ್ನ ಮುಂದ ಉಸಿರಾಡ್ಸ್ಕೊಂಡು ಕೈಕಾಲು ಗಟ್ಟಿಟ್ಕೊಂಡು ನಿಂತಾನಲ್ಲ ಅಂತ ನಾನ್ ಖುಷಿ ಪಡಕತ್ತೀನಿ. ನೀವೇನ್ರಿ ಎಂತ ಪರಿ ಉಲ್ಟಾ ಸೀದಾ ಆಕಿಗೆ ಪ್ರಶ್ನೆ ಮಾಡಿ ಹೆದರ್ಸ್ತೀರಲ್ಲ ಪಾಪ. ಮೊದ್ಲ ಹರೇ ಜಾಗ, ನಾವ್ ಯಾರು ಅನ್ನೋದು ಗೊತ್ತಿಲ್ಲ ಏನಿಲ್ಲ ಅಂದ್ ಗಾಬ್ರಿ ಆಗೈತ್ರಿ ಮತ್ತೆ ಹುಡುಗಿ. ಬಿಡ್ರಿ ಬಿಡ್ರಿ. ಯಪ್ಪ ಮೊಮ್ಮಗನ ಬಾ, ಮೊನ್ನೆ ಪಂಚಮ್ಯಾಗ ಉಂಡಿ ಮಾಡೀನಿ, ಚಕ್ಲಿ ಮಾಡೀನಿ, ಯಪ್ಪ ಏನೇನ್ ಮಾಡಿಲ್ಲ. ಬಾ ಬಾ, ನಿನಗ ದಾಣಿ ಉಂಡಿ ಕೊಡ್ಲೆ ಅಪ್ಪ? ದಾಣಿ ಉಂಡಿ ತಿಂತೀಯಾ?